Hi guys, welcome to my new vlog. ಮಾತೆರ್ಲ ಚಿಲ್ಲರ್ ಮಾತೆರ್ಲ ಸೌಖ್ಯನ ಜೊತೆ ಯಾನ ಸೌಖ್ಯಲೆ. ಸೊ ಏನಿಯನ್ನ ಓವೇ ಒಂಜಿ ಡೈಲಿ ರುಟೀನ್ ಟೈಪ್ ಲಾಗ್ ದಲತ್ ಒಂಜಿ ಎಲ್ಲಿ ವಿಷಯದ ಬಗ್ಗೆ ನಿಕ್ಲೆಗ್ ಪಂಡ್ರೆ ಬರ್ತದೆ. ತಮ್ನೇಲ್ ತೂದೈತೆ ನಿಕ್ಲೆಗ್ ಗೊತ್ತಾದಿಪ್ಪು ದಾದ ವಿಷಯ ಪಂದ್. ಸೊ ಐತೆ ಒಂಜಿ ನಿಕ್ಲೆಗ್ ಯಾನ ಸ್ಕೀಮ್ದ ಬಗ್ಗೆ ಪಂಡ್ರಾಗ ಬರ್ತದೆ. ದಾದ ಪಂಡ ತಿಂಗಳು ತಿಂಗಳು ಸಾವಿರ ಕಟ್ಟೆರದು. ಯಾನ್ ಈ ಒಂಜಿ ಸ್ಕೀಮ್ದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಮತ್ತೆ ಯಾನ್ ನಿಕ್ಲೆಗ್ ಪನ್ಪೆ. ನಿಕ್ಲೆ ಓಲಾಂಡ ಇಂಟ್ರೆಸ್ಟ್ ಇತ್ತಂಡ ನಿಕ್ಲೆ ಜಾಯ್ನ್ ಆವೊಲಿ. ಸೊ ಎಂಕ್ ಒಂಜಿ ಡಿ ಎಮ್ ಮನ್ಪೊಲಿ, ಇಜ್ಜಂಡ ಯಾನ್ ಮಿನಿ ಡಿಸ್ಕ್ರಿಪ್ಷನ್ ನಂಬರ್ ಮಿನಿ ಕೊರ್ದಿಪ್ಪೆ ಯಾನ್. ಇಜ್ಜಂಡ ಎನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಉಂಡತ, ಪ್ರತಿಯೊಂಜಿ ಲಾಗಡ್ಲ ಯಾನ್ ಇನ್ಸ್ಟಾಗ್ರಾಮ್ ಅಕೌಂಟ್ನು ಡಿಸ್ಕ್ರಿಪ್ಷನ್ ಪಾಡ್ವೆ. ಈ ಲಾಗಡ್ಲ ಯಾನ್ ಡಿಸ್ಕ್ರಿಪ್ಷನ್ ಎನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನು ಪಾಡ್ವೆ. ಸೊ ಐಟ್ ಎಂಕ್ ಡಿ ಎಮ್ ಮನ್ಪೊಲಿ, ಓಕೆ, ದಾದನ ಡೌಟ್ ಇತ್ತಂಡ. ಸೊ ಅಂಚ ಯಾನಿತ್ತೆ ಈ ಒಂಜಿ ಸ್ಕೀಮ್ದ ಬಗ್ಗೆ ನಿಕ್ಲೆಗ್ ತೆರಿಪವೆ. ಈ ಒಂಜಿ ಸ್ಕೀಮ್ ಬತ್ತದು ಎಲೈಟ್ mobiles ತಗ್ನ ಒಂಜಿ ಸ್ಕೀಮ್ ಬತ್ತದುಂಡು. ಸೊ ಒಂದೆಂಚ ಪಂಡ ಮಾಸಿಕ ಕಂತು ಯೋಜನೆಯ ಲಕ್ಕಿ ಸ್ಕೀಮ್ ಪಂಪನ ಪಂಡ ತಿಂಗೋಲು ತಿಂಗೋಲು ಕಟ್ಟೆರಗ್ ಇತ್ತು ಅಂದ್ ಇತ್ತಂದು ಪಂಡ ಒಂಜಿ ಸಾವಿರ ಕಟ್ಟೋಡು. ಸೊ ಅಂಚ ವಿಷಯದ ಪಂಡ ಗೈಸ್, ಈ ಒಂಜಿ ಸ್ಕೀಮ್ ಉಂಡತ ಒಂದು ಪದ್ರಾಡ್ ತಿಂಗೊಳ್ದ ದಾದ ಟೈಮ್ ಟೈಮ್ ಪೀರಿಯಡ್ ಒಂದಿತ್ತು ಒಂದಿಪ್ಪುಂಡು. ಪಂಡ ಒಂಜಿ ವರ್ಷದ ಸ್ಕೀಮ್ ಆದಿಪ್ಪುಂಡು. ಉಂದು ಎಲ್ಲಂಜಿ ಅಕ್ಟೋಬರ್ ಪತ್ತಿಗ್ ಫಸ್ಟ್ ಡ್ರಾ ಆಪುನ. ಫಸ್ಟ್ ಡ್ರಾ ನಿಕ್ಲೆಗ್ ತಿಕ್ಕುನೆ ಬೈಕ್. ಉಂದು ಎಲ್ಲಂಜಿ ಅಕ್ಟೋಬರ್ ಪತ್ತು ಎರಡ್ ಸಾವಿರದ ಇರುವತ್ನಾಲೆಡ್ ಡ್ರಾ ಆಪುಂಡು. ಸೊ ಪ್ರತಿ ತಿಂಗೊಳ್ದ ಪತ್ತನೇ ತಾರೀಕು ಇತ್ತೆ ಅಕ್ಟೋಬರ್ ಪತ್ತಾಯ್ಕ ನವೆಂಬರ್ ಪತ್ತಿಗೆ ಡ್ರಾ ಆವೊಂದಿಪ್ಪುಂಡು. ಅವತ್ತಂದೆ ನಿಕ್ಲೆಗ್ ಬೇತೆ ಗಿಫ್ಟ್ ಎಲ್ಲ ಇಪ್ಪುಂಡು ತುರಿ. ಬೈಕ್ ಅತ್ತಂದೆ ಮೂಜಿ ಜನಕ್ಕೆ ಬೇತೆ ಗಿಫ್ಟ್ ಎಲ್ಲ ಇಪ್ಪುಂಡು. ನಿಕ್ಲೆ ಒಲ್ಲಂಡ ಐನ್ ತಾರೀಕದ ಉಲಾಯಿ ಪೇಮೆಂಟ್ ಮತ್ತ ಮಲ್ತಂಡ ಐಟಲ್ ನಿಕ್ಲೆಗ್ I T ಏರ್ ಲಕ್ಕಿ ಆದಿಪ್ಪೆರ್, ಅಕ್ಲೆಗ್ಲ ಮೂಜಿ ಆಕರ್ಷಕ ಬಹುಮಾನ ಉಂಡು. ಸೊ ಅಂಚಾದ್ ನಿಕ್ಲೆಗ್ ಇಂಟ್ರೆಸ್ಟ್ ಇಪ್ಪುನ ಪನ್ಲೆ. ಐಡ್ದಕ್ಕ ಪಂಡ ಪ್ರತಿ ತಿಂಗೊಳ್ದ ಪತ್ತನೇ ತಾರೀಕು ದಾನಿ ಬಯ್ಯ ಐದು ಗಂಟೆಗೆ ಕಡಬ ನ್ಯೂಸ್ ಪನ್ಪುನಂಚಿನ ಯೂಟ್ಯೂಬ್ ಚಾನಲ್ ನಿಕ್ಲೆಗ್ ಡ್ರಾದ ಲೈವ್ ತೋಜಿಪವೆರ್. ಅಂಚನೆ ನಿಕ್ಲೆಗ್ ಆ ಟೈಮ್ ನಿಕ್ಲೆಗ್ ತೂವೆರ ಪುರ್ಸೊತ್ತಾಯಿಜಿಂದಿತ್ತಲ್ಲ, ಇಜನೆ ತೂವೆರ ಅಡೆತಡೆ ಆಂಡೊಂದಿತ್ತಲ್ಲ, ತೂವೆರ ಆಪುಜಿಂದಿತ್ತಲ್ಲ, ನಿಕ್ಲೆಗ್ ವಾಟ್ಸ್ಆ್ಯಪ್ ಇತ್ತಿನ ವಾಟ್ಸ್ಆ್ಯಪ್ದ ಮೂಲಕ ನಿಕ್ಲೆಗ್ ತೆರಿಪಾವನ ಬೇಲೆ ಮಲ್ಪೆರ್. ಇತ್ತೆ ಒಂಜಿ ವೇಳೆ ನಿಕ್ಲೆ ಈ ಒಂಜಿ ಕಂತುಡು ನಿಕ್ಲೆಗ್ ಫಸ್ಟ್ಗೆ ನಿಕ್ಲೆಗ್ ಒಲ್ಲಾಂಡ ಬೈಕ್ ಬತ್ತನಂದಾಂಡ ನೆಕ್ಸ್ಟ್ ನಿಕ್ಲೆ ಪೇ ಮನ್ಪುನ ಅಗತ್ಯ ಇಜ್ಜಿ, ಒಂಜಿ ಒಂಜಿ ಸಾವಿರ ಕಟ್ಟೊಡುಂದಿಜ್ಜಿ. ಡ್ರಾ ಮಲ್ಪೆರ ದುಂಬು ನಿಕ್ಲೆ ಒಲ್ಲಾಂಡ ಪೇಮೆಂಟ್ ಮಲ್ತಿಜ್ಜಂಡ ಆ ಡ್ರಾಗ್ ನಿಕ್ಲೆನ್ ಸೇರ್ಸಾರ ಆಪುಜಿ, ಗೊತ್ತಾಂಡ. ಈ ಸ್ಕೀಮ್ ದಾದಂದು ಒಂದೆನ್ ಪ್ರತಿ ತಿಂಗಳು ಪೇ ಮನ್ಪೊಡು. ಉಂದೆಕ್ ತಿಂಗೊಳುಗು ಸಾವಿರ ಕಟ್ಟೆರೆ ಆಪುಂಡು. ನಿಕ್ಲೆ ಆನ್ಲೈನ್ ಮೂಲಕಲ ದಾದ ಪೇ ಮನ್ಪೊಲಿ, ಜನ ಅವೇ ಶಾಪ್ಗೆ ಬತ್ತದ್ಲ ಅಕ್ಲ ಒಂಜಿ ಎಲೈಟ್ mobiles ಅಂತ ಒಂಜಿ ಕಡಬಡ ಒಂಜಿ ಶಾಪ್ ಉಂಡು. ಸೊ ಅಡೆಗ್ ಬತ್ತದ್ಲ ನಿಕ್ಲೆ ಪೇಮೆಂಟ್ ಮನ್ಪೊಲಿ. ಸೊ ತಿಂಗಳು ತಿಂಗಳು ಸಾವಿರ ರೂಪಾಯಿ ಕಟ್ಟೆರೆ ಉಪ್ಪುಂಡು. ಸ್ಟಾರ್ಟ್ ಆಪುನ ಅಲ್ಲಂಜಿ ಅಕ್ಟೋಬರ್ ಪತ್ತೆಗ್ ಸುರುಕು ಸುರುತ ಡ್ರಾ ಉಂಡು. ಗೈಸ್, ಉಂದು ತೂಲೆ, ಉಂದು ಅಕ್ಲ್ನ ಸ್ಕೀಮ್ ಕಾರ್ಡ್. ನಿಕ್ಲೆಗಿತ್ತೆ ಪ್ರತಿ ತಿಂಗಳು ಸಾವಿರ ರೂಪಾಯಿ ಪೇ ಮನ್ಪೆರೆ ಇಪ್ಪುಂಡು. ಸಾವಿರ ರೂಪಾಯಿ ಪೇ ಮಲ್ತಂಡ ಇತ್ತೆ ನಿಕ್ಲೆಗ್ ಸಾವಿರ ರೂಪಾಯಿ ಪೇ ಮಂತದ್ ಡ್ರಾಡ್ ನಿಕ್ಲೆಗ್ ಬೈಕ್ ತಿಕ್ಕುಂಡಂಡ ಫಸ್ಟ್ ತಿಂಗಳು ನಿಕ್ಲೆಗ್ ತಿಕ್ಕುನ ಬೈಕ್. ಸೊ ಏರೆಗ್ಲ ತಿಕ್ಕು.
ಬೈಕ್ ತಿಕ್ಕಂಡ ನಿಕ್ಲೆ ನೆಕ್ಸ್ಟ್ ನೆಕ್ಸ್ಟ್ ಮಂತ್ ಮಾತ ನಿಕ್ಲೆ ಐಕ್ ಕಟ್ಟೊಡು ದಾಲ ಇಜ್ಜಿ. ಐಡ್ದ್ ಬೊಕ್ಕ ದಾದ ಪಂಡ ಸೆಕೆಂಡ್ ಮಂತ್ ತಿಕ್ಕುನ ನಿಕ್ಲೆಗ್ Oppo A three pro five G ತಿಕ್ಕುಂಡು. ಐತೊಟ್ಟಿಗೆ ಅವು ಮಾತ್ರ ಅತ್ತಂದೆ ಪ್ರತಿ ತಿಂಗಳು ನಿಕ್ಲೆಗ್ ಮೂಜಿ ಮೂಜಿ ಗಿಫ್ಟ್ ಬೇತೆ ಇಪ್ಪುಂಡು. ಸೊ ತೂವೊಲಿ ನಿಕ್ಲು. ನೆಕ್ಸ್ಟ್ ಮೂಜಿನೇ ತಿಂಗಳು ನಿಕ್ಲೆಗ್ ದಾದ ತಿಕ್ಕುಂಡು ಪಂಡ Samsung A fifteen five G ತಿಕ್ಕುಂಡು. ಫೋರ್ತ್ ತಿಂಗೊಳುಗು ವಿವೋ ವೈ ಫೈವ್ ಜಿ ತಿಕ್ಕುಂಡು. ಬೊಕ್ಕ ಐದನೇ ತಿಂಗೊಳುಗು Redmi Note thirteen five G ತಿಕ್ಕುಂಡು. ಐಡ್ದುಕ್ಕ ಐಫೋನ್ ತಿಕ್ಕುಂಡು ಆಜನೇ ತಿಂಗೊಳುಗು ತರ್ಟೀನ್ ಒನ್ ಟ್ವೆಂಟಿ ಏಯ್ಟ್ ಜಿ ಬಿದ. ಐಡ್ದುಕ್ಕ ಏಳನೇ ತಾರೀಕಿಗೆ ಸ್ಯಾಮ್ಸಂಗ್ ತಿಕ್ಕುಂಡು. ಉಂದು ಮಾತಲ ಎಡ್ಡೆ ಒಂಜಿ ಇರುವ ಸಾವಿರದ ಮಿತ್ತದವೆ. ಐಡ್ದುಕ್ಕ ರಿಯಲ್ಮಿ ತಿಕ್ಕುಂಡು, ಸ್ಯಾಮ್ಸಂಗ್ ತಿಕ್ಕುಂಡು, ಸ್ಯಾಮ್ಸಂಗ್ ತಿಕ್ಕುಂಡು. ಐಡ್ದುಕ್ಕ ಏಯ್ಟ್ ಗ್ರಾಮ್ ಗೋಲ್ಡ್ ಕಾಯಿನ್ ತಿಕ್ಕುಂಡು. ಐಡ್ದುಕ್ಕ ತೋಜ ಏಯ್ಟ್ ಗ್ರಾಮ್ ಗೋಲ್ಡ್ ಕಾಯಿನ್ ತಿಕ್ಕುಂಡು. ಐಡ್ದುಕ್ಕ ಟಿ ವಿ ಎಸ್ ಜುಪಿಟರ್ ಗಾಡಿಲ ತಿಕ್ಕುಂಡು. ಈತ್ ಮಾತ ಸ್ಕೀಮ್ ಉಂಡು. ಸೊ ಅಂಚ ನಿಕ್ಲೆ ಓಲಾಂಡ ವಿನ್ನರ್ ಆಂಡ ನಿಕ್ಲು ಎಂಕ್ ಉಂದು ಬೋಡ್ಚಿ, ಪ್ರಾಡಕ್ಟ್ ಬೋಡ್ಚಿ, ಎಂಕ್ ಕಾಸೇ ಬೋಡು ಪಂಡ ಕಾಸು ಕೊರ್ಪುಜೆರ್. ಸೊ ನಿಕ್ಲೆಗ್ ಪ್ರಾಡಕ್ಟೇ ತಿಕ್ಕುನ. ಈ ಒಂಜಿ ಕಂತುನ ಪತ್ತು ತಾರೀಕುದ ಲೈ ನಿಕ್ಲೆಗ್ ಪೇ ಮನ್ಪೆರೆ ಇಪ್ಪುನ ಪಂಡ ಡ್ರಾ ಆಪುನ ಪತ್ತು ತಾರೀಕು ಗೊತ್ತಾ. ಸೊ ಐಕ್ ದುಂಬು ಪೇ ಮನ್ಪೊಡು. ಓಲಾಂಡ ನಿಕ್ಲೆ ಐನ್ ತಾರೀಕುಗ್ ದುಂಬು ಪೇ ಮಂತ್ ಮಂತುಂಡುಂದಾಂಡ ಐಟಲ ನಿಕ್ಲೆಗ್ ಮೂಜಿ ಅಂದು ಡ್ರಾ ದೆಪ್ಪೆರೆ ಇಪ್ಪುಂಡು. ಐನ್ ತಾರೀಕುಗ್ ದುಂಬು ಏರ್ ಮಾತ ಪೇಮೆಂಟ್ ಮಲ್ಪೆರ್ ಅಕ್ಲೆಗ್ ಐಟಲ ಡ್ರಾ ಇಪ್ಪುಂಡು, ಮೂಜಿ ಗಿಫ್ಟ್ ಇಪ್ಪುಂಡು. ಸೊ ಐಟ್ ಏರ್ ವಿನ್ನರ್ ಆಪೆರ್ ಅಕ್ಲೆಗ್ ತಿಕ್ಕುಂಡು. ಅವು ಲಕ್ಕತ. ನಿಕ್ಲೊಲಾಂಡ ಈ ಸ್ಕೀಮ್ಗ್ ಸೇರಿ ಬುಕ್ಕ ನಿಕ್ಲೆಗ್ ಓಲಾಂಡ ಮೊಬೈಲ್ ದೆತ್ತೊನೊಡು ಒಂದು ಮನಸ್ಸಿತ್ತಂಡ ಐನ್ ಇ ಎಮ್ ಐದ ಮೂಲಕ ದಾದ ಪೇ ಮನ್ಪುನಂಚಿನ ಸೌಲಭ್ಯಲ ಉಂಡು. ರಿಸಲ್ಟ್ ನಿಕ್ಲೆಗ್ ದಾಲ ತಿಕ್ಕುಜಿಂದಾಂಡ ನಿಕ್ಲೆಗ್ ಇಷ್ಟ ಆಯಿನಂಚಿನ ಪದ್ರಾಡ್ ಸಾವಿರ ರೂಪಾಯಿದ ಒವ್ವೇ ಮೊಬೈಲ್ನ ನಿಕ್ಲೆಗ್ ಇತ್ತೆ ನಿಕ್ಲೆಗ್ ರಿಸಲ್ಟ್ ಬತ್ತಿನ ಅಜಿಪ ದಿನತುಲಯಿ ನಿಕ್ಲೆಗ್ ಐನ್ ಕೊರ್ ಕೊರ್ಪೆರ್. ಜಾಸ್ತಿ ಅಮೌಂಟ್ ದ ನಿಕ್ಲೆಗ್ ಮೊಬೈಲ್ ಬೋಡುಂದಾಂಡ ನಿಕ್ಲೆ ಇ ಎಮ್ ಐದ ಮೂಲಕನ ಇಜ್ಜಂಡ ಇತ್ ಸೇವಿಂಗ್ಸ್ ದ ದಾದ ಕಾಸಡ್ ನಿಕ್ಲೆ ದೆತೊನೊಲಿ. ಐಡ್ದುಕ ದಾದ ಪಂಡ ಇತ್ತನೆಟ್ ರಡ್ಡ್ ಈ ಒಂಜಿ ಸ್ಕೀಮ್ ರಡ್ಡ್ ವೆಹಿಕಲ್ ದ ಉಂಡು ತುಲಿ, ಒಂಜಿ ಬೈಕ್ ಉಂಡು ಬೊಕೊಂಜಿ ಟಿ ವಿ ಎಸ್ ಜುಪಿಟರ್ ಉಂಡು. ಸೊ ಈ ರಡ್ಡ್ ವೆಹಿಕಲ್ ದ ಈ ವಾಹನ ಅತ್ತಂದೆ ಬೇತೆ ದಾಖಲೆ ಮತ್ತೆ ಇಪ್ಪುಂಡತ್ತ. ಸೊ ಅವು ಮಾತ ನಿಕ್ಲೆ ಜವಾಬ್ದಾರರು. ನಿಕ್ಲೆ ಸ್ಕೀಮ್ಗೆ ಸೇರಿ ಬೊಕ್ಕ ಪದ್ರಾಡ್ ತಿಂಗಳು ಆಯ್ಬೊಕ ಎಂಕ್ ದುಡ್ಡೇ ಬೋಡು ಪಂಡ ದುಡ್ಡು ಕೊರ್ಪುಜೆರ್. ನಿಕ್ಲೆ ಒವ್ವಾಂಡ ಮೊಬೈಲ್ ಅದನ್ನ ಪರ್ಚೇಸ್ ಮನ್ಪೊಲಿ ಇ ಎಮ್ ಐದ ಮೂಲಕ. ಐಡ್ದುಕ ದಾದ ಪಂಡ ಈ ಒಂಜಿ ಕಾರ್ಡ್ ಇಟ್ಟು ನಿಕ್ಲೆಗ್ ಉಂದೆತ್ತ ಕಲರ್ ಐಡ್ದುಕ ಡಿಸೈನ್ ಮಾತ ಚೇಂಜ್ ಉಂದೆಟ್ ಇತ್ಲೆಕನೆ ನಿಕ್ಲೆಗ್ ರಿಯಲ್ ಆದ್ ಇಪ್ಪಂದ್, ಡಿಸೈನ್ ಮಾತ ಚೇಂಜ್ ಇಪ್ಪು. ಉಂದೆಟ್ ಒವ್ವೇ ಚರ್ಚೆ ಮನ್ಪೆರೆಜ್ಜಿ. ಐತ ಏರ್ ವ್ಯವಸ್ಥಾಪಕರು ಏರುಲ್ಲೆರ್ ಅಕಲ್ನ ತೀರ್ಮಾನನೇ ಲಾಸ್ಟ್ ಆದಿಪ್ಪುಂಡು.
ಗೈಸ್, ನಮಕ್ ಫಸ್ಟ್ ತಿಕ್ಕುನ್ನೆ ಫಸ್ಟ್ ಡ್ರಾಡ್ ತಿಕ್ಕುನ್ನೆ ಹೀರೋ ಹೆಚ್ ಎಫ್ ಹಂಡ್ರೆಡ್ ಪಂದ್. ಸೊ ಎನ್ನ ಒಂದು ಮಾತ ಪ್ರೊನೌನ್ಸಿಯೇಷನ್ ಒಂಚೂರು ಚೂರು ರಾಂಗ್ ಇಪ್ಪು, ಸೊ ಅಡ್ಜಸ್ಟ್ ಮಂತೊನೊಡು ಒಂಚೂರು. ಯಾನ್ ನಿಕ್ಲೆಗ್ ಬ್ಯಾಕ್ ಕ್ಯಾಮರಾಡ್ ಮಂತನ ಒಂಚೂರು ಕ್ಲಾರಿಟಿ ತಿಕ್ಕು ಪಂದ್ ಯಾನ್ ಇಂಚ ವೀಡಿಯೋ ಮಂತೊಂದುಲ್ಲೆ. ಸೊ ಸೆಕೆಂಡ್ ಡ್ರಾಡ್ ನಮಕ್ ದಾದ ತಿಕ್ಕುಂಡು ಪಂಡ Oppo A three pro five G ತಿಕ್ಕುಂಡು.
ಆ್ಯಂಡ್ ನೆಕ್ಸ್ಟ್ ಮೂಜಿನೇ ಡ್ರಾಡ್ ನಮಕ್ ಓ ತಿಕ್ಕುಂಡು ಪಂಡ Samsung A fifteen five G ತಿಕ್ಕುಂಡು. Fourth ಡ್ರಾಡ್ Vivo Y two hundred five G ತಿಕ್ಕುಂಡು. ಫಿಫ್ತ್ ಡ್ರಾ ಒಂದು ಡ್ರಾಡ್ Redmi Note thirteen five G ತಿಕ್ಕುಂಡು. Sixth ಡ್ರಾಡ್ iPhone thirteen one twenty eight G ಬಿದ ತಿಕ್ಕುಂಡು. ಐಡ್ದುಕ್ಕ ನಮಕ್ ಸೆವೆಂತ್ ಡ್ರಾಡ್ Samsung A thirty five five ಜಿದ ಒಂಜಿ ಮೊಬೈಲ್ ತಿಕ್ಕುಂಡು. ಐಡ್ದುಕ್ಕ ಏಯ್ತ್ ಡ್ರಾಡ್ ರಿಯಲ್ಮಿ ಟ್ವೆಲ್ ಪ್ರೋ ಫೈವ್ ಜಿದ ಒಂಜಿ ಮೊಬೈಲ್ ತಿಕ್ಕುಂಡು. ಐಡ್ದುಕ್ಕ ನೈನ್ತ್ ಡ್ರಾಡ್ Samsung A fifty five five G the mobile ಒಂಜಿ ತಿಕ್ಕುಂಡು. ಆ್ಯಂಡ್ ಟೆಂತ್ ಡ್ರಾಡ್ ಸ್ಯಾಮ್ಸಂಗ್ ಫ ದಾದ ಎಸ್ ಅಂದ್ ಎಸ್ ಟ್ವೆಂಟಿ ತ್ರೀ ಫೈವ್ ಜಿದ ಮೊಬೈಲ್ ತಿಕ್ಕುಂಡು. ಆ್ಯಂಡ್ ಲೆವೆಂತ್ ಡ್ರಾಡ್ ಏಯ್ಟ್ ಗ್ರಾಮ್ ಗೋಲ್ಡ್ ಕಾಯಿನ್ ತಿಕ್ಕುಂಡು. ಆ್ಯಂಡ್ ಟ್ವೆಲ್ತ್ ಡ್ರಾಡ್ T V S Jupiter one ten C ಸಿದ ಒಂಜಿ ಗಾಡಿ ತಿಕ್ಕುಂಡು. ಸೊ ಈತ್ ಮಾತ ಡೀಟೇಲ್ ನಿಕ್ಲೆ ಓಲಾಂಡ ಯಾನ್ ಫ್ರಂಟ್ ಕ್ಯಾಮರಾಡ್ ಪನ್ನ ಅರ್ಥ ಆತಿಜ್ಜಡ ಪಂದ್ ಯಾನ್ ಬ್ಯಾಕ್ ಕ್ಯಾಮರಾಡ್ ನಿಕ್ಲೆ ಎಕ್ಸ್ಪ್ಲೇನ್ ಮಂತೊಂದುಲ್ಲೆ. ಸೊ ಎನ್ನ ಪ್ರೊನೌನ್ಸಿಯೇಷನ್ ಒಂಚೂರು ರಾಂಗ್ ಇಪ್ಪು, ಬಟ್ ಅಡ್ಜಸ್ಟ್ ಮಂತೊನ್ಲೆ. ಸೊ ಉಂದು ಮಾತ ಈ ಒಂಜಿ ಪದ್ರಾಡ್ ತಿಂಗೊಳ್ದ ಸ್ಕೀಮ್ಡ್ ಪದ್ರಾಡ್ ಸರ್ತಿ ಡ್ರಾ ಆನಗ ನಿಕ್ಲೆಗ್ ಒಂಜೊಂಜಿ ತಿಂಗಳು ಒಂಜೊಂಜಿ ಪ್ರಾಡಕ್ಟ್ ತಿಕ್ಕುಂಡು. ಸೊ ಇಂಟ್ರೆಸ್ಟೆಡ್ ಇತ್ತಂಡ ಪ್ಲೀಸ್ ಡಿ ಎಮ್ ಮನ್ಪುಲೆ.
ಸೊ ಅಂಚ ಇಂಟ್ರೆಸ್ಟ್ ಇತ್ತಿನಗೆ ಮಾತ್ರ, ಬೊಕ ಅಂಚ ಇಂಚ ಅಂದ್ ಕಮೆಂಟ್ ಬತ್ ಪನೊಡ್ಚಿ. ಬೊಕ್ಕ ದಾಯಿ ಇಶ್ಯೂ ಮನ್ಪುನತೆ. ಇಂಟ್ರೆಸ್ಟ್ ಇತ್ತು ಸೇರ್ಲಿ, ಒತ್ತಾಯ ಮಂತೊಂದಿಜ್ಜಿ. ಸೊ ಅಂಚ ಒಂಜಿ ಮಾಹಿತಿ ಕೊರ್ಕ ಬಂದಾಂಡ್. ನಿಕ್ಲೆಗ್ ಉಂದೆತ ಬಗ್ಗೆ ನನಾತ್ ಇನ್ಫಾರ್ಮೇಶನ್ ಬೋಡಿತ್ತ, ಯಾನ್ ಪನ್ನೋ ನನಲ ಅರ್ಥ ಆಜಿಂದಿತ್ತಂಡ ಯಾನ್ ಎಂಕ್ ನಿಕ್ಲು ಡಿ ಎಮ್ ಮನ್ಪೊಲಿ. ಸೊ ಯಾನ್ ರಿಪ್ಲೈ ಮನ್ಪೆ ಒಂದಕ್ಕೆ ಸಂಬಂಧಪಟ್ಟನಂಚಿನ ಇತ್ತಂಡ. ಆ್ಯಂಡ್ ಬೇತೆ ಲಾಗ್ ರಿಲೇಟೆಡ್ ಆತಿತ್ತನ ಯಾನ್ ರಿಪ್ಲೈ ಅನ್ಪೆ. ಇಡೆ ಮಟ್ಟ ಮಂತದೆ ಮನ್ಪಂದಿನಕ್ಲೆ ಸೋ ಸಾರಿ. ಹಾಯ್ ಹಾಯ್ ಅಂದಿತ್ತನ ಯಾನ್ ಮನ್ಪುಜಿ, ದಾದ ಇಂಚೆಪ್ಪುಡು. ಹಾಯ್, ಯಾನ್ ಇರ್ನ ಸಬ್ಸ್ಕ್ರೈಬರ್ ಇಜ್ಜನ, ಹಾಯ್, ಯಾನ್ ಇರ್ನ ವೀವರ್, ಹಾಯ್, ಯಾನ್ ಇರ್ನ ಲಾಗ್ ತೂಪೆ, ಹಾಯ್, ಇರ್ನ ಲಾಗ್ ಇಷ್ಟ ಆಪುಂಡು ಕೆಲದಕ್ಕೆ ಇಂಚ ಮತ್ತೆ ಮಂತಿದ್ದೇನೆ. ಸೊ ಅಂಚಿನೆಗ್ ಮತ್ತೆ ಯಾನ್ ರಿಪ್ಲೈ ಮಂತದೆ. ಹಾಯ್ ಮಂತನೆ ಸುಮಾರು ಜನ ಉಲ್ಲೆರ್, ಸಬ್ಸ್ಕ್ರೈಬರ್ ಅತ್ತಂದೆ ಬೇತಕ್ಲೆ ಇರ್ತಾರತ್ತ. ಕೆಲದಕ್ಲೆ ಯಾನ್ ಲಾಗ್ ಮನ್ಪೆಂದು ಗೊತ್ತಿಪ್ಪುಜಿ. ಇನ್ಸ್ಟಾಡ್ ಇನ್ಸ್ಟಾಡ್ ಎಂಕ್ ಯೂಟ್ಯೂಬ್ ಜಾಸ್ತಿ ಫಾಲೋವರ್ಸ್ ಉಂಡು. ಸೊ ಅಂಚ ದಕ್ಲ ಮಲ್ತ ಇಪ್ಪರು ಐಕೆ ಯಾನ್ ಹಾಯ್ ಮತ್ತೆ ಇತ್ತನೆ ಯಾನ್ ರೆಸ್ಪಾನ್ಸ್ ಮನ್ಪುಜಿ. ಎನ್ನ ವ್ಯೂವರ್ಸ್ ಪಂಡ ಎನ್ನ ಲಾಗನ್ ಮತ್ತೆ ತೂಪೆರತ್ತ, ಅಕ್ಲೆಗ್ ಮತ್ತೆ ಯಾನ್ ರಿಪ್ಲೈ ಮಲ್ಪೆ. ಆಲ್ಮೋಸ್ಟ್ ಮಂತದೆ, ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಮಂತದೆ. ಬಾಕಿ ನಂಗೆ ಗೊತ್ತಿಜ್ಜಿ, ಇಂಚೆ ಅಂಚೆ ಬಿಡ್ತಿದ್ದೆ ಅಂಗಡಿ ಚೆಕ್ ಮಂತೊಂದಿತ್ತೆ. ಸೊ ಅಂಚ ನಿಕ್ಲೆ ಕೊಲಣ ಒಂದೆತ್ತ ಬಗ್ಗೆ ಎಲ್ಲ ಡೌಟ್ ಇತ್ತನೆ ಈಗ ಡಿ ಎಮ್ ಅನ್ಕೊಳ್ಳಿ. ಓಕೆ, ನಾನು ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ದ ಲಿಂಕ್ ಡಿಸ್ಕ್ರಿಪ್ಷನ್ ಪಾಡ್ದಿಪ್ಪೆ. ಓಕೆ, ಇನ್ನಿತ್ತ ಈ ವಿಡಿಯೋ ನೀಡಿಗೆ ಏನು ಮನ್ಪುಕ. ವಿಡಿಯೋ ಎಲ್ಲ ಇಷ್ಟ ಆಗಿತ್ತು ನಂಗೆ ಲೈಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ ಎಲ್ಲ ತಗೊಂಡಿತ್ತಲ್ಲ ಸಬ್ಸ್ಕ್ರೈಬ್ಲ ಮಲ್ಪ್ಲೆ. ಆ್ಯಂಡ್ ಕಮೆಂಟ್ ಮನ್ಪರೆ ತನ ಕಮೆಂಟ್ಲ ಅನ್ಪ್ಲೆ.